Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕೆಂಪು ಮೆಣಸನ್ನ ಈ ಜಾಗದಲ್ಲಿಟ್ರೆ ನಿಮ್ಮ ಅದೃಷ್ಟ ಬದಲಾಗೋದು ಖಚಿತ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಕೆಂಪು ಮೆಣಸಿನಕಾಯಿಗಳನ್ನ ಕೇವಲ ರುಚಿಯನ್ನ ಹೆಚ್ಚಿಸೋದಕ್ಕೆ ಮಾತ್ರ ಬಳಸಲಾಗುತ್ತೆ ಅಂತ ನೀವು ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಯಾಕೆಂತಂದ್ರೆ ಈ ಮೆಣಸಿನಕಾಯಿ ಅಡುಗೆಗೆ ರುಚಿ ನೀಡೋದು ಮಾತ್ರವಲ್ಲದೆ ನಿಮ್ಮ ಅದೃಷ್ಟವನ್ನ ಬದಲಾಯಿಸುತ್ತೆ. ಕೆಂಪು ಮೆಣಸಿನಕಾಯಿಗಳನ್ನ ಯಾವಾಗ್ಲೂ ಹಣ ಹೆಚ್ಚಿಸೋಕೆ ಹಾಗೂ ಉತ್ತಮ ಆರೋಗ್ಯವನ್ನ ಕಾಪಾಡೋದಕ್ಕೆ ಬಳಸಲಾಗುತ್ತೆ. ಅಷ್ಟೇ ಅಲ್ಲ, ಕೆಂಪು ಮೆಣಸಿನಕಾಯಿಯನ್ನ ದೃಷ್ಟಿ ನಿವಾರಣೆ, ಧನಲಾಭ ಮಾಡೋದಕ್ಕೂ ಇದನ್ನ ಬಳಕೆ ಮಾಡಲಾಗುತ್ತೆ. ಅದಕ್ಕಾಗಿ ಏನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಒಂದಷ್ಟು ಉಪಾಯಗಳ ಸಹಿತ ತಿಳಿಸಿದ್ದೀವಿ. ಅವುಗಳನ್ನ ನೀವು ಪಾಲಿಸಿದ್ರೆ ಅದರಿಂದ ನಿಮಗೆ ಲಾಭ ಗ್ಯಾರಂಟಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ನೀವು ಇಲ್ಲಿ ತಿಳಿಸಿದ ಯಾವುದೇ ವಿಧಾನಗಳನ್ನು ಕೂಡ ಮಾಡಬಹುದು. ಆದ್ರೆ ಮಾಡುವಾಗ ನಿಮಗೆ ದೇವರಲ್ಲಿ ವಿಶ್ವಾಸ ಇರಲೇಬೇಕು. ವಿಶ್ವಾಸ, ನಂಬಿಕೆ ಇರದೇ ಇದ್ರೆ ಖಂಡಿತವಾಗಿಯೂ ನಿಮಗೆ ಫಲ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ನೀವು ನಂಬಿಕೆ ಇಟ್ಟು ಮಾಡಿದ್ರೆ ನಿಮ್ಮ ಎಲ್ಲಾ ಆಸೆಗಳು, ಬೇಡಿಕೆಗಳು ಈಡೇರೋದ್ರಲ್ಲಿ ಸಂಶಯನೇ ಇಲ್ಲ. ಜ್ಯೋತಿಷ್ಯದ ಪ್ರಕಾರ ಕೆಲವೊಮ್ಮೆ ಜೀವನದ ಸಮಸ್ಯೆಗಳಿಗೆ ಕಾರಣ ವಾಸ್ತುದೋಷಗಳು, ದೃಷ್ಟಿದೋಷಗಳು ಆಗಿರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಆ ಸಮಸ್ಯೆಯನ್ನ ಪತ್ತೆ ಹಚ್ಚೋದಕ್ಕೆ ಸರಿಯಾದ ಕ್ರಮವನ್ನ ತೆಗೆದುಕೊಳ್ಳದ ಹೊರತು ಸಮಸ್ಯೆ ಕೊನೆಯಾಗೋದೇ ಇಲ್ಲ. ಅನೇಕ ಜನರು ಕೆಟ್ಟ ದೃಷ್ಟಿಯಿಂದಾಗಿ ಜನರು ತಮ್ಮ ಜೀವನದಲ್ಲಿ ಹಲವು ಸಮಸ್ಯೆಗಳು ಉಂಟಾಗತ್ವೆ ಅಂತ ಅನ್ಕೊಂಡಿದ್ದಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಿವಾರಿಸೋದಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದಷ್ಟು ಉಪಾಯಗಳನ್ನ ನೀಡಿದ್ದಾರೆ. ಅವುಗಳನ್ನ ಪಾಲಿಸಿದ್ರೆ ಕೆಟ್ಟ ದೃಷ್ಟಿ ನಿವಾರಣೆಯಾಗಿ ಧನಲಾಭವಾಗೋದು ಖಚಿತ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಾವು ಏನೇ ಮಾಡಿದ್ರೂ ಅದರಲ್ಲಿ ಯಶಸ್ಸು ಸಿಗೋದೇ ಇಲ್ಲ. ನಿಮಗೂ ಜೀವನದಲ್ಲಿ ಹಾಗೆ ಆಗ್ತಾ ಇದೆಯಾ? ನೀವು ಜೀವನದಲ್ಲಿ ನಿರಂತರವಾಗಿ ವಿಫಲರಾಗ್ತಾ ಇದ್ರೆ, ಅಥವಾ ಯಶಸ್ಸಿನ ಸಮೀಪಕ್ಕೆ ಬಂದು ಮತ್ತೆ ಮತ್ತೆ ಸೋಲನ್ನ ಅನುಭವಿಸ್ತಾ ಇದ್ರೆ, ಅಥವಾ ಎಲ್ಲಾ ಪ್ರಯತ್ನಗಳ ನಂತರವೂ ಯಶಸ್ಸನ್ನ ಸಾಧಿಸೋದಕ್ಕೆ ಸಾಧ್ಯವಾಗದೇ ಇದ್ರೆ, ಅಂಥ ಪರಿಸ್ಥಿತಿಯಲ್ಲಿ ನೀವು ಯಾವುದೇ ಕೆಲಸ ಮಾಡೋ ಮೊದಲು ಈ ಉಪಾಯವನ್ನ ಮಾಡಿ.
ಅದೇನು ಅಂತಂದ್ರೆ 5 ಒಣಮೆಣಸಿನಕಾಯಿಗಳನ್ನ ತಗೊಂಡು ಮನೆಯ ಹೊಸ್ತಿಲಲ್ಲಿ ಇಡಬೇಕು. ನೀವು ಯಾವುದೇ ಕೆಲಸ ಮಾಡೋದಕ್ಕೆ ಹೋಗುವಾಗ ಅದನ್ನ ದಾಟಿಯೇ ಹೋಗ್ಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲಾ ಕೆಟ್ಟ ದೃಷ್ಟಿ ನಿವಾರಣೆಯಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ನೀವು ಕೈ ಹಿಡಿದ ಕೆಲಸಗಳೆಲ್ಲ ಪೂರ್ತಿಯಾಗುತ್ತೆ. ನೀವು ಹೊರಟ ನಂತರ ನಿಮ್ಮ ಮನೆಯ ಸದಸ್ಯರು ಅವುಗಳನ್ನ ಡಸ್ಟ್ಬಿನ್ಗೆ ಹಾಕ್ಲಿ. ಹಾಗೇನೆ ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಕೆಟ್ಟ ದೃಷ್ಟಿಯಾಗಿದೆ ಅಂತ ನಿಮಗನ್ಸಿದ್ರೆ ಆವಾಗ ಅವ್ರ ಮೇಲೆ ಬಿದ್ದಂತಹ ದೃಷ್ಟಿ ನಿವಾರಿಸೋದಕ್ಕೆ ಕೆಂಪು ಮೆಣಸಿನ ಪರಿಹಾರವನ್ನ ಮಾಡಿದ್ರೆ ಆದಷ್ಟು ಬೇಗನೆ ಆ ಸಮಸ್ಯೆ ನಿವಾರಣೆಯಾಗುತ್ತೆ. ಹಾಗಿದ್ರೆ ಅದಕ್ಕೇನ್ ಮಾಡ್ಬೇಕು ಅನ್ನೋದನ್ನು ಕೂಡ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇದಕ್ಕಾಗಿ 7 ಕೆಂಪು ಮೆಣಸಿನಕಾಯಿಗಳನ್ನ ಒಂದು ಮುಷ್ಟಿಯಲ್ಲಿ ತಗೊಂಡು ಅದನ್ನ 7 ಬಾರಿ ನೇರ ಕ್ರಮದಲ್ಲಿ ಮತ್ತು 7 ಬಾರಿ ಹಿಮ್ಮುಖ ಕ್ರಮದಲ್ಲಿ ದೃಷ್ಟಿಯಾದ ವ್ಯಕ್ತಿಯ ತಲೆಯ ಮೇಲೆ ಸುತ್ತಿ. ಅದರ ನಂತರ 7 ಮೆಣಸಿನಕಾಯಿಗಳನ್ನ ಬೆಂಕಿಯಲ್ಲಿ ಹಾಕಿ ಸುಡಿ. ಇದನ್ನ ಮಾಡೋದ್ರಿಂದ ನಿಮಗೆ ಎಷ್ಟೇ ದೊಡ್ಡ ಮಟ್ಟದಲ್ಲಿ ಕೆಟ್ಟ ದೃಷ್ಟಿಯಾಗಿದ್ರೂ ಅದು ನಿವಾರಣೆಯಾಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ದೃಷ್ಟಿಯಾದಾಗ್ಲೂ ಇದನ್ನ ಮಾಡೋದು ಉತ್ತಮ. ಜೀವನದಲ್ಲಿ ನೀವು ಯಾವುದೇ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ, ಹಣಕಾಸಿನ ತೊಂದರೆ, ಆರೋಗ್ಯದ ತೊಂದರೆ, ಮನೆಯಲ್ಲಿ ಸಮಸ್ಯೆ, ಹೀಗೆ ಯಾವುದೇ ರೀತಿಯ ತೊಂದರೆಯನ್ನ ಅನುಭವಿಸ್ತಾ ಇದ್ರೂ ಕೆಂಪು ಮೆಣಸಿನ ಪರಿಹಾರವನ್ನ ಟ್ರೈ ಮಾಡೋದ್ರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಇದಕ್ಕಾಗಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನ ತಗೊಂಡು ಅದಕ್ಕೆ 21 ಕೆಂಪು ಮೆಣಸಿನ ಬೀಜಗಳನ್ನ ಸೇರಿಸಿ. ಮಲಗುವಾಗ ಈ ಪಾತ್ರೆಯನ್ನ ನಿಮ್ಮ ತಲೆಗೆ ಹತ್ತಿರವಾಗಿ ಇರಿಸಬೇಕು. ಮಾರನೇ ದಿನ ಬೆಳಗ್ಗೆ ಆ ಪಾತ್ರೆಯನ್ನ ನಿಮ್ಮ ತಲೆಯ ಮೇಲೆ 7 ಬಾರಿ ತಿರುಗಿಸಿ ಮತ್ತು ಈ ನೀರನ್ನ ಮನೆಯಿಂದ ಹೊರಗಡೆ ತಂದು ಅಂಗಳದಲ್ಲಿ ಚೆಲ್ಲಬೇಕು. ರಾತ್ರಿ ವೇಳೆ ನಿಮ್ಮ ಸುತ್ತ ಸುಳಿಯುವ ಎಲ್ಲಾ ರೀತಿಯ ನೆಗೆಟಿವಿಟಿ ಆ ಪಾತ್ರೆಯಲ್ಲಿ ಬಂದು ಸೇರುತ್ತೆ. ಬೆಳಗ್ಗೆದ್ದು ನೀವದನ್ನ ಹೊರಬಿಸಾಕ್ದಾಗ ಆ ನೀರಿನ ಜೊತೆಗೆ ನೀವು ಅನುಭವಿಸ್ತಾ ಇರುವ ಸಮಸ್ಯೆಗಳು ಕೂಡ ನಿಮ್ಮನ್ನ ಬಿಟ್ಟು ಹೊರ ನಡೆದಿರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನೀವಿದನ್ನ ಮಾಡಿದ್ರೆ ಸಮಸ್ಯೆಗಳು ದೂರವಾಗೋದು ಖಚಿತ. ಇದಿಷ್ಟೇ ಅಲ್ಲ, ಶತ್ರುನಾಶಕ್ಕೂ ನಮ್ಮ ಬಳಿ ಉಪಾಯ ಇದೆ. ಶತ್ರುನಾಶ ಅಂದ್ರೆ ಕೆಟ್ಟದಾಗ ಅನ್ಕೊಳ್ಬೇಡಿ. ಶತ್ರುನಾಶ ಅಂದ್ರೆ ಶತ್ರುಗಳನ್ನ ನಿಮ್ಮಿಂದ ದೂರ ಇಡೋದು ಅಷ್ಟೇ. ಕೆಲವ್ರ ಜೀವನದಲ್ಲಿ ಶತ್ರುಗಳೇ ಹೆಚ್ಚಾಗಿರ್ತಾರೆ. ಶತ್ರುಗಳಿಂದಾಗಿ ಜೀವನದಲ್ಲಿ ಪ್ರಗತಿ ಹೊಂದೋದಕ್ಕೂ ಸಾಧ್ಯವಾಗ್ತಾ ಇರೋದಿಲ್ಲ. ಶತ್ರುಗಳನ್ನ ನಿವಾರಣೆ ಮಾಡೋದಕ್ಕೆ ಏನೆಲ್ಲಾ ಕ್ರಮಗಳನ್ನ ಕೈಗೊಂಡು ಸೋತಿದ್ರೆ, ನಿಮ್ಮ ಶತ್ರುಗಳು ನಿಮ್ಮ ಮೇಲೆ ಪ್ರಾಬಲ್ಯವನ್ನ ಸಾಧಿಸ್ತಾ ಇದ್ರೆ, ಆವಾಗ ಕೆಂಪು ಮೆಣಸಿನಕಾಯಿಗಳ ಈ ಪರಿಹಾರ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತೆ. ಇದಕ್ಕಾಗಿ ಮಂಗಳವಾರ ಅಥವಾ ಶನಿವಾರ ರಾತ್ರಿ ನಿಮ್ಮ ಮನೆಯ ಮುಂದೆ ಒಂದು ಗುಂಡಿಯನ್ನ ಮಾಡಿ. ಶತ್ರುವಿನ ಹೆಸರನ್ನ ಹೇಳ್ತಾ 5 ಕೆಂಪು ಮೆಣಸಿನಕಾಯಿಗಳನ್ನ ನಿಮ್ಮ ತಲೆಯಿಂದ 5 ಬಾರಿ ತಿರುಗಿಸಿ ನಂತರ ಆ ಮೆಣಸಿನಕಾಯಿಗಳನ್ನ ಗುಂಡಿಯಲ್ಲಿ ಹಾಕಿ ಮುಚ್ಚಿ.
ಆದಾಗ್ಯೂ ಕೆಂಪು ಮೆಣಸಿನಕಾಯಿಯನ್ನ ಗುಂಡಿಗೆ ಹಾಕಿ ಮುಚ್ಚಿದ ನಂತರ ಅಲ್ಲಿಂದ ಬನ್ನಿ. ಆದ್ರೆ ಅದನ್ನ ಮತ್ತೆ ಹಿಂತಿರುಗಿ ನೋಡಬಾರ್ದು ಅನ್ನೋದು ನಿಮಗೆ ನೆನಪಲ್ಲಿರ್ಲಿ. ಇದರಿಂದ ಶತ್ರುನಾಶ ಆಗೋದು ಖಚಿತ. ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಲ್ಲಿ ಅಡ್ಡಿಗಳು ಬರೋದಿಲ್ಲ. ಹಾಗೇನೆ ನಿಮಗೆ ವ್ಯವಹಾರದಲ್ಲಿ ಲಾಭ ಪಡಿಬೇಕು, ಹೆಚ್ಚು ಹೆಚ್ಚು ಹಣ ಗಳಿಸ್ಬೇಕು ಅನ್ನೋ ಆಸೆ ಇದ್ರೆ ನೀವು ಖಂಡಿತವಾಗಿಯೂ ಕೆಂಪು ಮೆಣಸಿನಕಾಯಿಯ ಟ್ರಿಕ್ ಅನ್ನ ಟ್ರೈ ಮಾಡಬಹುದು. ಇದಕ್ಕಾಗಿ ಮಂಗಳವಾರ 7 ಕೆಂಪು ಮೆಣಸಿನಕಾಯಿಗಳನ್ನ ತಗೊಂಡು ಅವುಗಳನ್ನ ಬಿಳಿ ಬಟ್ಟೆಯಲ್ಲಿ ಕಟ್ಟಿ. ಆಗ ಅದನ್ನ ಹಣದ ಸ್ಥಳದಲ್ಲಿ ಅಥವಾ ಲಾಕರ್ನಲ್ಲಿ ಸುರಕ್ಷಿತವಾಗಿ ಇರಿಸಿ. ಜ್ಯೋತಿಷದ ನಂಬಿಕೆಗಳ ಪ್ರಕಾರ ಈ ಪರಿಹಾರವನ್ನ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯು ಯಾವತ್ತಿಗೂ ಹಣದ ಕೊರತೆಯನ್ನ ಎದುರಿಸೋದಿಲ್ಲ. ಇದೊಂದು ಪವರ್ಫುಲ್ ಉಪಾಯ ಆಗಿದ್ದು ಇದನ್ನ ಮಾಡೋದ್ರಿಂದ ಧನಾಗಮನ ಕೂಡ ಹೆಚ್ಚುತ್ತೆ. ಹಾಗಾಗಿ ಇದನ್ನ ಮಿಸ್ ಮಾಡದೆ ಟ್ರೈ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ನೋಡಿದ್ರಲ್ವಾ, ಕೆಂಪು ಮೆಣಸನ್ನ ಈ ಜಾಗದಲ್ಲಿಟ್ರೆ ನಿಮ್ಮ ಅದೃಷ್ಟ ಬದಲಾಗೋದು ಖಚಿತ ಅನ್ನೋ ರಹಸ್ಯವಾದ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.